ಮೊದಲನೇ ಪ್ರಶ್ನೆ, ಅತ್ಯಂತ ವೇಗವಾಗಿ ಓಡುವ ಜಂತು ಯಾವುದು? ಎ ಚಿರತೆ, ಬಿ ನಾಯಿ, ಸಿ ಕುದುರೆ, ಡಿ ಜಿಂಕೆ. ಉತ್ತರ ಎ ಚಿರತೆ. ಎರಡನೇ ಪ್ರಶ್ನೆ, ಕೆಎಫ್ಸಿ ಫುಡ್ ರೆಸ್ಟೋರೆಂಟ್ಗಳು ಯಾವ ದೇಶದ ಕಂಪನಿಯಾಗಿದೆ? A Bharat, B America, C China, D Pakistan. ಉತ್ತರ ಬಿ ಅಮೆರಿಕ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯನಂತೆ ಅಳುತ್ತದೆ? ಎ ಹಸು, ಬಿ ಕೋತಿ, ಸಿ ಬೆಕ್ಕು, ಡಿ ಕರಡಿ. ಉತ್ತರ ಡಿ ಕರಡಿ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಆಯುರ್ವೇದ ಚಿಕಿತ್ಸೆಗೆ ಉತ್ತಮವಾದ ರಾಜ್ಯ ಯಾವುದು? A Andhra Pradesh, B Tamil Nadu, C Kerala, D Maharashtra. ಉತ್ತರ ಡಿ ಕೇರಳ. ಐದನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಸರ್ವರೋಗಕ್ಕೂ ದಿವ್ಯ ಔಷಧ? ಎ ಕುದುರೆ, ಬಿ ಕತ್ತೆ, ಸಿ ಎಮ್ಮೆ, ಡಿ ಕುರಿ. ಉತ್ತರ ಬಿ ಕತ್ತೆ. ಆರನೇ ಪ್ರಶ್ನೆ, ಹನುಮಂತ ಯಾವ ರಾಷ್ಟ್ರದಿಂದ ಸಂಜೀವಿನಿ ಪರ್ವತವನ್ನು ತಂದನು? A Madhya Pradesh, B Gujarat, C Tamil Nadu, D Uttarakhand. ಉತ್ತರ ಡಿ ಉತ್ತರಾಖಂಡ. ಏಳನೇ ಪ್ರಶ್ನೆ, ಹಾವು ವಾಸನೆ ಕಂಡುಹಿಡಿಯಲು ದೇಹದ ಯಾವ ಭಾಗವನ್ನು ಬಳಸುತ್ತದೆ? ಎ ನಾಲಿಗೆ, ಬಿ ಚರ್ಮ, ಸಿ ಕಾಲು, ಡಿ ಕಣ್ಣು. ಉತ್ತರ ಎ ನಾಲಿಗೆ. ಎಂಟನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin C, B vitamin D, C vitamin K, D vitamin E. ಉತ್ತರ ಎ ವಿಟಮಿನ್ ಸಿ. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಹಣವನ್ನು ಹೊಂದಿರುವ ರಾಜ್ಯ ಯಾವುದು? A Tamil Nadu, B Maharashtra, C Kerala, D Karnataka. ಉತ್ತರ ಬಿ ಮಹಾರಾಷ್ಟ್ರ. ಹತ್ತನೇ ಪ್ರಶ್ನೆ, ಕರ್ನಾಟಕದ ರಾಜ್ಯದ ಪ್ರಾಣಿ ಯಾವುದು? ಎ ಆನೆ, ಬಿ ಸಿಂಹ, ಸಿ ಒಂಟೆ, ಡಿ ಹುಲಿ.
ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಹನ್ನೊಂದನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಶಿಯವರಿಗೆ ಶ್ರೀಮಂತರಾಗುವ ಯೋಗ. ಎ ವೃಶ್ಚಿಕ ರಾಶಿ, ಬಿ ಮೀನರಾಶಿ, ಸಿ ತುಲಾರಾಶಿ, ಡಿ ಧನುರಾಶಿ. ಉತ್ತರ ಎ ವೃಶ್ಚಿಕ ರಾಶಿ. ಹನ್ನೆರಡನೇ ಪ್ರಶ್ನೆ, ಪ್ಲೇಗ್ ಕಾಯಿಲೆ ಯಾವ ಜೀವಿಯಿಂದ ಹರಡುತ್ತದೆ? ಎ ನೊಣ, ಬಿ ಬೆಕ್ಕು, ಸಿ ಜಿರಳೆ, ಡಿ ಇಲಿ. ಉತ್ತರ ಡಿ ಇಲಿ. ಹದಿಮೂರನೇ ಪ್ರಶ್ನೆ, ಒಂದು ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಜೀವಿ ಯಾವುದು? A dolphin, B penguin, C ಇಲಿ, ಡಿ ಬೆಕ್ಕು. ಉತ್ತರ ಎ ಡಾಲ್ಫಿನ್. ಹದಿನಾಲ್ಕನೇ ಪ್ರಶ್ನೆ, ಕಲ್ಲಂಗಡಿ ಹಣ್ಣಿನಲ್ಲಿ ಶೇಕಡ ಎಷ್ಟು ನೀರಿನ ಅಂಶವಿರುತ್ತದೆ? ಎ ತೊಂಬತ್ತೆರಡು ಪರ್ಸೆಂಟ್, ಬಿ ಎಪ್ಪತ್ತೈದು ಪರ್ಸೆಂಟ್, ಸಿ ತೊಂಬತ್ತೊಂಬತ್ತು ಪರ್ಸೆಂಟ್, ಡಿ ಐವತ್ತು ಪರ್ಸೆಂಟ್. ಉತ್ತರ ಎ ತೊಂಬತ್ತೆರಡು ಪರ್ಸೆಂಟ್. ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಿ ಶ್ವಾಸಕೋಶವನ್ನು ಹೊಂದಿಲ್ಲ? ಎ ಹಾವು, ಬಿ ಆಮೆ, ಸಿ ಮೀನು, ಡಿ ಇರುವೆ. ಉತ್ತರ ಡಿ ಇರುವೆ.
ರೈಲಿನ ಹಾರ್ನ್ ಎಷ್ಟು ದೂರ ಕೇಳಿಸುತ್ತದೆ? ಎ ಒಂದು ಕಿಲೋಮೀಟರ್, ಬಿ ಆರು ಕಿಲೋಮೀಟರ್, ಸಿ ಮೂರು ಕಿಲೋಮೀಟರ್, ಡಿ ಎಂಟು ಕಿಲೋಮೀಟರ್. ಉತ್ತರ ಬಿ ಆರು ಕಿಲೋಮೀಟರ್. ಯಾವ ಪ್ರಾಣಿಯು ಆಹಾರವನ್ನು ಬಚ್ಚಿಟ್ಟು ಅದನ್ನು ಮರೆತು ಬಿಡುತ್ತದೆ? ಎ ಆನೆ, ಬಿ ಅಳಿಲು, ಸಿ ನಾಯಿ, ಡಿ ನವಿಲು. ಉತ್ತರ ಬಿ ಅಳಿಲು. ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲು ನೋವು ಕಡಿಮೆಯಾಗುತ್ತದೆ? ಎ ಕಿತ್ತಾಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಪಪ್ಪಾಯಿ. ಉತ್ತರ ಎ ಕಿತ್ತಾಳೆ. ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. ಒಂದು ಸಿಗರೇಟ್ ಸೇದುವುದರಿಂದ ಎಷ್ಟು ನಿಮಿಷಗಳ ಆಯುಸ್ಸು ಕಡಿಮೆಯಾಗುತ್ತದೆ? ಎ ಐದು ನಿಮಿಷ, ಬಿ ಹನ್ನೊಂದು ನಿಮಿಷ, ಸಿ ಹತ್ತು ನಿಮಿಷ, ಡಿ ಹದಿನೈದು ನಿಮಿಷ.
ಉತ್ತರ ಬಿ ಹನ್ನೊಂದು ನಿಮಿಷ. ಅತಿ ವೇಗವಾಗಿ ಶೀತ ಕಡಿಮೆ ಮಾಡಿಕೊಳ್ಳಲು ಏನು ಮಾಡಬೇಕು? ಎ ಹಾಲು, ಬಿ ನಿಂಬೆ ರಸ, ಸಿ ಮೆಣಸು, ಡಿ ಶುಂಠಿ. ಉತ್ತರ ಡಿ ಶುಂಠಿ. ಒಂದು ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಜೀವಿ ಯಾವುದು? ಎ ಇಲಿ, B dolphin, C penguin, D ಬೆಕ್ಕು. ಉತ್ತರ ಬಿ ಡಾಲ್ಫಿನ್. ಯಾವ ತರಕಾರಿಗಳು ದೇಹದ ರಕ್ತವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ? ಎ ಬೆಂಡೆಕಾಯಿ, ಬಿ ಮುಲ್ಲಂಗಿ, ಸಿ ಬದನೆಕಾಯಿ, ಡಿ ಬೀಟ್ರೂಟ್. ಉತ್ತರ ಡಿ ಬೀಟ್ರೂಟ್. ಯಾವ ಸಮಯದಲ್ಲಿ ನಡೆದರೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತದೆ? ಎ ಊಟಕ್ಕಿಂತ ಮುಂಚೆ, ಬಿ ಊಟದ ನಂತರ, ಸಿ ಬೆಳಗ್ಗೆ, ಡಿ ಸಂಜೆ. ಉತ್ತರ ಬಿ ಊಟದ ನಂತರ. ಪ್ರಸಿದ್ಧ ಪುಣ್ಯಕ್ಷೇತ್ರ ಗಂಗೋತ್ರಿ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? A Gujarat, B Uttar Pradesh, C Tamil Nadu, D Uttarakhand. ಉತ್ತರ ಡಿ ಉತ್ತರಾಖಂಡ. ನೀವು ರಾತ್ರಿಯಲ್ಲಿ ತರಕಾರಿಗಳನ್ನು ಸೇವಿಸಿದರೆ ಏನಾಗುತ್ತದೆ? ಎ ಶುಗರ್ ಕಾಯಿಲೆ, ಬಿ ಯಕೃತ್ತಿನ ಸಮಸ್ಯೆ, ಸಿ ನಿದ್ರಾಹೀನತೆ, ಡಿ ಅಜೀರ್ಣ. ಉತ್ತರ ಡಿ ಅಜೀರ್ಣ. ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil. ಉತ್ತರ ಬಿ ಭಾರತ. ಹೂಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಎ ಚಮೋಲಿ, ಬಿ ಗುಲಾಬಿ, ಸಿ ಕಮಲ, ಡಿ ಸೂರ್ಯಕಾಂತಿ. ಉತ್ತರ ಬಿ ಗುಲಾಬಿ. ಬಾಯಿ ಹುಣ್ಣನ್ನು ಹೋಗಲಾಡಿಸಲು ಏನನ್ನು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ಪಾಲಕ್ ಸೊಪ್ಪು, ಸಿ ಮೆಣಸಿನಕಾಯಿ, ಡಿ ಒಣ ಕೊಬ್ಬರಿ. ಉತ್ತರ ಡಿ ಒಣ ಕೊಬ್ಬರಿ. ವರ್ಷದ ಅತ್ಯಂತ ಹೆಚ್ಚಿನ ಅವಧಿಯ ಹಗಲು ಯಾವುದು? ಎ ಇಪ್ಪತ್ತೊಂದು ಜೂನ್, ಬಿ ಇಪ್ಪತ್ತೊಂದು ಡಿಸೆಂಬರ್, ಸಿ ಇಪ್ಪತ್ತೊಂದು ಸೆಪ್ಟೆಂಬರ್, ಡಿ ಇಪ್ಪತ್ತೊಂದು ಮಾರ್ಚ್.
ಉತ್ತರ ಎ ಇಪ್ಪತ್ತೊಂದು ಜೂನ್. ನಾಯಿಗಳು ಯಾವ ಬಣ್ಣಕ್ಕೆ ಹೆದರುತ್ತವೆ? ಎ ಇಂಡಿಗೋ, ಬಿ ನೀಲಿ, ಸಿ ಕೆಂಪು, ಡಿ ಕಪ್ಪು. ಉತ್ತರ ಎ ಇಂಡಿಗೋ.